Rishabhshetty ಗೆ ಎಲ್ಲರೂ ಚಪ್ಪಾಳೆ ಹೊಡಿಬೇಕು. Kantara-1ಗಿಂತ 10 ಪಟ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನೋಡಿ. ಫ್ಯಾಮಿಲಿ ಆಡಿಯನ್ಸು ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿತ್ತು?
ಅದ್ಭುತವಾಗಿದೆ. ರಸದೌತಣ ಅದ.
ಸರ್, ಹೇಗೆ ಅನಿಸ್ತು?
ಸರ್, ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಏನು
ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲಾನು ಚೆನ್ನಾಗಿದೆ, ಏನ್ ಇಷ್ಟ ಆಗ್ಲಿಲ್ಲ ಅಂತಿಲ್ಲ, ಎಲ್ಲಾನು ಚೆನ್ನಾಗಿದೆ.
ಬ್ರದರ್, ಹೇಗೆ ಅನಿಸ್ತು ಸಿನಿಮಾ?
ಫಿಲಮ್ ಸೂಪರ್ ಆಗಿದೆ ಮೇಡಮ್, ಚೆನ್ನಾಗಿದೆ ನೋಡಿ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಚೆನ್ನಾಗಿದೆ.
Okay,
Rukmini Vasanth ಅವ್ರ ಕ್ಯಾರೆಕ್ಟರ್ ಹೇಗಿತ್ತು?
ಸೂಪರ್ ಆಗಿ ಮಾಡೋರು, ಚೆನ್ನಾಗಿ ಮಾಡೋರು.
ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿತ್ತು?
ಕ್ಲೈಮ್ಯಾಕ್ಸ್ ಸೂಪರ್, ಅದೇ ಅಲ್ಟಿಮೇಟ್ ಇರೋದು.
ನಿಮ್ ಪ್ರಕಾರ ಎಷ್ಟು ಕೋಟಿ ದುಡಿಬೋದು
ಅದು ಐಡಿಯಾ ಇಲ್ಲ, ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಸರ್ ನಿಮ್ಗೆ?
1000 CR ದುಡಿಬೋದು ಸಿನಿಮಾ. ಸೊ Rishabhshetty ಯಾವುದೇ 3D actor ಅವರು, ಡೈರೆಕ್ಟ್ರು. ಸೊ ಡೈರೆಕ್ಷನ್ ಆಗಿರಲಿ, ಆಕ್ಟಿಂಗ್ ಆಗಲಿ, ಯಾವುದ್ರಲ್ಲೂ ಕಡಿಮೆ ಆಗಿಲ್ಲ. ಇಡೀ ಇಂಡಿಯಾ ತಿರುಗಿ ನೋಡೋಂಥ ಸಿನಿಮಾ ಮಾಡಿದ್ದಾರೆ.
thank you.
Sir ಹೇಗಿತ್ತು ಸಿನಿಮಾ? ಹೇಗಿತ್ತು? ಏನ್ ಇಷ್ಟ ಆಯ್ತು ಸರ್?
ಮೇಡಮ್, ಹೇಗನ್ಸ್ತು?
ಎಲ್ಲ
ಓವರ್ ಆಲ್ ತುಂಬಾ ಚೆನ್ನಾಗಿ. ಹೇಗನ್ಸ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಏನ್ ಇಷ್ಟ ಆಯ್ತು ಅಂದ್ರೆ, ತುಂಬಾ ದಿನ ಆದ್ಮೇಲೆ ಕನ್ನಡ ಫಿಲಮ್ ಹಿಂಗ್ ಓಡ್ತಾ ಇದೆ, ಚೆನ್ನಾಗಿದೆ, ಅದು ಖುಷಿ ಆಗ್ತಿದೆ.
Thank you sir. ಹೇಗಿತ್ತು ಸಿನಿಮಾ?
ಸರ್ ಹೇಗಿತ್ತು? ಸೂಪರ್ ಆಗಿತ್ತು ಫಿಲಮ್.
ದೊಡ್ಡದಾಗುತ್ತೆ ಅಷ್ಟೇ. ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ ಇದುವರೆಗೂ, ಮಾಡಕ್ ಸಾಧ್ಯನೂ ಇಲ್ಲ ಯಾರು. ನೆಕ್ಸ್ಟ್ ಲೆವೆಲ್ ಹೋಗುತ್ತೆ.
ಸರ್, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ,
ಏನ್ ಇಷ್ಟ ಆಯ್ತು
ಎಲ್ಲ ಇಷ್ಟ.
ಸಿನಿಮಾ?
ತುಂಬಾ ಚೆನ್ನಾಗಿದೆ. ನಮ್ ಕಲ್ಚರ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಓಕೆ, ಸಿನಿಮಾ ಏನ್ ಇಷ್ಟ ಆಯ್ತು ನಿಮ್ಗೆ?
ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್
ಇಷ್ಟ ಆಯ್ತು. ಓಕೆ, ಎಷ್ಟು ಸರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಮೂವಿ.
ಏನ್ ಇಷ್ಟ ಆಯ್ತು?
ಕಂಪ್ಲೀಟ್ ಡಿವೋಷನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ, ಎಷ್ಟು ಕೋಟಿ ಕಲೆಕ್ಷನ್ ಮಾಡ್ಬೋದು ಸಿನಿಮಾ?
ಕೋಟಿಗಿಂತ ಮನ್ಸ್ ಕೇಳ್ಬೇಕು, ಅದು ತುಂಬಾ ಚೆನ್ನಾಗಿದೆ.
Thank you. ಹೇಗಿತ್ತು ಸರ್ ಸಿನಿಮಾ? ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಮ್ಯಾಮ್ ಮೂವಿ, ಎಲ್ಲ ಚೆನ್ನಾಗಿದೆ ma'am, top notch movie.
Okay, thank you. ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ ಅಮ್ಮ, ಎಲ್ಲಾನು ಇಷ್ಟ.
ಏನ್ ಇಷ್ಟ ಆಯ್ತು? ಎಲ್ಲಾನು ಇಷ್ಟ ಆಯ್ತು. Okay, thank you. ಏನ್ ಇಷ್ಟ ಆಯ್ತು?
ಫಿಲಮ್ ಇಷ್ಟ ಆಯ್ತು.
Okay, thank you.